ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. Welcome to my YouTube channel Pavansuni life ಸ್ಟೈಲ್ಗೆ ಸ್ವಾಗತ. ಇವತ್ತೇನು ಮನೇಲಿ ಕುತ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ ಅಂತ ಅನ್ಕೊಂಡಿದ್ದೀರಾ? ಶಾಪಲ್ಲಿ ಸ್ವಲ್ಪ ಗಲಾಟೆ ಜಾಸ್ತಿ ಇದೆ ಫ್ರೆಂಡ್ಸ್. ನಮ್ದು ಮನೆನೂ ಮತ್ತೆ ಶಾಪು ಒಂದೇ ಫ್ಲೋರಲ್ಲೇ ಇರೋದು. ಸಾರಿ, ಗ್ರೌಂಡ್ ಫ್ಲೋರಲ್ಲಿ ಶಾಪ್ ಇದೆ ನಮ್ದು, ಫಸ್ಟ್ ಫ್ಲೋರಲ್ಲಿ ಮನೆ ಇದೆ. ಹಾಗಾಗಿ ಮನೇಲಿ ವಿಡಿಯೋ ಮಾಡ್ಬಿಡೋಣ, ನೀಟಾಗಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ಯಾಕಂದ್ರೆ ಯೂಟ್ಯೂಬಲ್ಲಿ ಸೌಂಡ್ ಬರಂಗಿಲ್ಲ, ಹಾಗಾಗಿ ಮನೇಲೇ ಮಾಡ್ತೀವಿ. ಇನ್ಮೇಲೆ ಲಾಂಗ್ ವಿಡಿಯೋಗಳೆಲ್ಲ ಪ್ರತಿಯೊಂದು ಮನೇಲೇ ಮಾಡ್ತೀವಿ. ಶಾಪಲ್ಲಿ ಮಾತ್ರ ಶಾರ್ಟ್ ವಿಡಿಯೋಗಳು ಹಾಕ್ತಾ ಇರ್ತೀನಿ. ಯಾಕೆ ಮನೇಲಿ ಮಾಡ್ತಿದಾರಂತ ಅನ್ಕೋಬೇಡಿ, ಶಾಪಲ್ಲಿ ಇರೋದನ್ನ ನಾನು ಮನೇಲೇನೆ ವಿಡಿಯೋನ ಲಾಂಗ್ ವಿಡಿಯೋನ ಮಾಡ್ತಾ ಇರ್ತೀನಿ. ನೀವು ಆದಷ್ಟು ಶಾಪು ಅಂಗಡಿ ಮನೆ ಒಂದೇ ಹತ್ರನೇ ಇರೋದು. ನಾನು ಈ ವಿಡಿಯೋದಲ್ಲಿ ಹೇಳ್ಕೊಳ್ತಾ ಇದ್ದೀನಿ, ಶಾಪು ಅಂಗಡಿ ಮನೆ ಒಂದತ್ರನೇ ನಮ್ದಿರೋದು. ನಮ್ದು ಶಾಪ್ ಇರೋದು ಬಂದ್ಬಿಟ್ಟು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡ್ ಅಲ್ಲೇನೆ, ಮನೇನೂ ಅಷ್ಟೇನೆ. ಯಲ್ಲಾಪುರ ಬಸ್ ಸ್ಟ್ಯಾಂಡ್ ಇಂದ ನಮ್ದು ಒಂದು ನೂರು ಕಿಲೋಮೀಟರ್ ಆಗುತ್ತೆ. ನೀವು ಆರಾಮಾಗಿ ಶಾಪ್ ವಿಸಿಟ್ ಮಾಡಿ ಆದ್ರೂ ಬಂದು ತಗೋಬಹುದು. ಮತ್ತೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, Online ಪೇಮೆಂಟ್ ಇರುತ್ತೆ ನಮ್ಮ ಶಾಪಲ್ಲಿ. ಇವತ್ತು ನಾನು ಕಲೆಕ್ಷನ್ಸ್ ಬಂದ್ಬಿಟ್ಟು ನೈಟಿ ಕಲೆಕ್ಷನ್ಸ್ ನ ತೋರಿಸ್ತಾ ಇರ್ತೀನಿ. ಪ್ರತಿಯೊಂದು ತುಂಬಾ ಜನ ಕೇಳ್ತಾ ಇದ್ರು ನೈಟಿ ಕಲೆಕ್ಷನ್ಸ್ ತೋರಿಸಿಲ್ಲ ತುಂಬಾ ದಿನ ಆಯ್ತು ಅಂತ. ಮೊನ್ನೆ ಒಂದ್ಸರಿ ನಾನು ವಿಡಿಯೋ ಹಾಕಿದ್ದೆ, ಹಾಕಿದ್ದು ಟೂ ಡೇಸ್ ಅಲ್ಲೇ ಫುಲ್ ಸೋಲ್ಡ್ ಔಟ್ ಆಗಿತ್ತು. ಇವತ್ತು ಅಷ್ಟೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನೈಟಿಗಳನ್ನ ತೋರಿಸ್ತಾ ತೋರಿಸ್ತೀನಿ ನಾನು. ಇವತ್ತು ಬಂದ್ಬಿಟ್ಟು ಅಲ್ಫೈನ್ ಕಂಪ್ನಿ ನೈಟಿ ತೋರಿಸ್ತಾ ಇದ್ದೀನಿ. ನನ್ನ ಕಲೆಕ್ಷನ್ಗೆ ಹೋಗೋದ್ಕಿಂತ ಮುಂಚೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Pavansuni lifestyle please ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರು, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ನಾನು. ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ Quality ಅಂತೂ. ಇದು ಅಲ್ಫೈನ್ ಅಂತಂದ್ರೆ ಗೊತ್ತಿರೋರಿಗೆ ಮಾತ್ರ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ ಈ ಕಂಪ್ನಿ ಬಗ್ಗೆ, ಬಟ್ ಒಬ್ಬರಿಗೆ ಗೊತ್ತಿರುತ್ತೆ. ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ ಬಟ್ಟೆ, ಸಕ್ಕತ್ತಾಗಿರುತ್ತೆ. ನೋಡ್ತಾ ಇರ್ಬೋದು ನೀವೇನೆ, ಬಟ್ಟೆ ಅಂತೂ ಪ್ರೀಮಿಯಂ Quality ಆಕ್ಚುಲಿ ಇದು. ಕಲರ್ಸ್ ಹೋದ್ರೆ ವಾಪಸ್ ತಗೊಳ್ತೀನಿ, ಬಬ್ಬಲ್ಸ್ ಬಂದ್ರೆ ವಾಪಸ್ ತಗೊಳ್ತೀನಿ, ಅಷ್ಟು ಪ್ರೀಮಿಯಂ ಆಗಿರುತ್ತೆ. ಮತ್ತೆ ವಿತ್ ಪಾಕೆಟು ನೋಡಿ, ಪಾಕೆಟು ತುಂಬಾ ದೊಡ್ಡದಾಗೆ ಇರುತ್ತೆ. ನಿಮ್ಗೆ ಮುಂದೆ ನೋಡಿ ಈ ರೀತಿ ಬಂದ್ಬಿಡುತ್ತೆ. ನೋಡಿ, ಈ ಡೀಪು ಪೈಪಿಂಗ್ ಮಾಡಿಬಿಟ್ಟು ನೋಡಿ ಇಲ್ಲಿ ಪೈಪಿಂಗ್ ಮಾಡಿ ಟೂ ಬಟನ್ಸ್ ಕೊಟ್ಟಿರ್ತಾರೆ. ಮತ್ತೆ ಇದೊಂದು ಲೇಸ್ ಅಟ್ಯಾಚ್ ಮಾಡಿರ್ತಾರೆ. ಮತ್ತೆ ಇಲ್ಲೊಂದು ಪೈಪಿಂಗ್ ಈ ರೀತಿ ತುಂಬಾ ಚೆನ್ನಾಗಿ ಡೀಪಲ್ಲಿ ತುಂಬಾ ಚೆನ್ನಾಗಿ ಮಾಡಿರ್ತಾರೆ. ಮುಂದೆ ತ್ರೀ ಫ್ರಿಲ್ ಫ್ರಿಲ್ಸ್ ಇರುತ್ತೆ ನೋಡಿ, ಒಂದು ಎರಡು ಮೂರು, ಇದು ಮೂರು ಫ್ರಿಲ್ಸ್ ಇದೆ. ಲೆಂತ್ ಅಂತೂ ಆರಾಮಾಗೆ ಒಂದು fifty five fifty six length ಇದೆ ಆಕ್ಚುಲಿ. ನೀವೇ ನೋಡ್ತಾ ಇರ್ಬೋದು ಸೈಜು. ಇದರಲ್ಲಿ ಫ್ರೀ ಸೈಜ್ ನಾನು ತೋರಿಸ್ತಾ ಇರುವಂತದ್ದು. ಎಲ್ಲರಿಗೂ ಆಗುತ್ತೆ, ಎಕ್ಸೆಲ್ ಡಬಲ್ ಎಕ್ಸೆಲ್ ಮೂರ್ ಸೈಜ್ನವ್ರಿಗೂ ಆರಾಮಾಗಿ ವೇರ್ ಮಾಡ್ಬೋದು. ನೋಡಿ ಇಷ್ಟು ಅಗಲ ಬರ್ತಾ ಇದೆ ನೈಟಿ, ಇದು ತುಂಬಾನೇ ಚೆನ್ನಾಗಿರುತ್ತೆ. ಇಷ್ಟು ಚೆನ್ನಾಗಿರೋ ನೈಟಿ ಪ್ರೈಸ್ ನಿಮ್ಗೆ ಓನ್ಲಿ ಫೈವ್ ಹಂಡ್ರೆಡ್ಗೆ ಸಿಗ್ತಾ ಇದೆ. ಫ್ರೀ Shipping ಅಲ್ಲಿ ಕೊಡ್ತಾ ಇದ್ದೀನಿ. ಮೇನ್ ಆಗಿ ಫ್ರೀ Shipping ಇರುತ್ತೆ. ಈ ಅವಕಾಶನ ಯಾರು ಮಿಸ್ ಮಾಡ್ಕೋಬೇಡಿ, ಬೇಗ ಬೇಗನೆ ಉಪಯೋಗಿಸ್ಕೊಳ್ಳಿ. ಈ ರೀತಿ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸ್ಕ್ರೀನ್ ಶಾಟ್ ತಗೋಬೇಕಾಗುತ್ತೆ. ಬುಕ್ಕಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳ್ತಿರ್ತೀರಾ.
ಈ ರೀತಿ ಸ್ಕ್ರೀನ್ಶಾಟ್ ತಗೊಂಡು ನಾನು ನಂಬರ್ ಹಾಕಿರ್ತೀನಿ, ನಂಬರ್ ಮೇಲೆ ಸ್ಕ್ರೀನ್ಶಾಟ್ ತಗೊಂಡು ಅದನ್ನ ವಾಟ್ಸಪ್ ಮಾಡಬೇಕಾಗುತ್ತೆ. ನೀವು ಅವೈಲೇಬಲ್ ಇದ್ರೆ ಎಸ್ ಅಂತ ಹೇಳ್ತೀವಿ, ಇಲ್ಲಾಂದ್ರೆ ನೋ ಅಂತ ಹೇಳ್ತೀವಿ. ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. ಆಲ್ ಓವರ್ ಕರ್ನಾಟಕ ಕೊರಿಯರ್ ಇದೆ ಆ್ಯಕ್ಚುಲಿ. ಪ್ರತಿ ಒಂದು ಕಡೆಯೂ ಕೊರಿಯರ್ ಮಾಡ್ತೀವಿ, ಪೋಸ್ಟ್ ಆಫೀಸಿಗೆ ಹಾಕ್ತೀವಿ, ಆರಾಮಾಗಿ ಸೇಫ್ಟಿಯಾಗಿ ಬಂದ್ಬಿಡುತ್ತೆ ನಿಮಗೆ. ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. ಇದೊಂದು ಕಲರ್ಸ್ ಆಯಿತು. ಮತ್ತು ಇನ್ನೊಂದು ಕಲರ್ ತೋರಿಸ್ತೀನಿ ನಿಮಗೆ, ಓಪನ್ ಮಾಡೇ ತೋರಿಸ್ತೀನಿ ನೋಡಿ. ಇದು ಅಷ್ಟೇ ನೇವಿ ಬ್ಲೂಗೆ ಬ್ಯೂಟಿಫುಲ್ ಆಗಿ ಫ್ಲವರ್ ಪ್ರಿಂಟ್ ಮಾಡಿಬಿಟ್ಟು ನೋಡಿ, ಇದು ಅಷ್ಟೇ ಸೇಮು ನೋಡ್ತಾ ಇರ್ಬೋದು ನೀವು ಮುಂದೆ ಹತ್ರಕ್ಕೆ ಬಾಪ ಒಂಚೂರು ನೋಡಿ. ಈ ರೀತಿ ನೀಟಾಗಿ ಪೈಪಿಂಗ್ ಮಾಡಿ ನೋಡಿ, ಇಲ್ಲಿ ಲೇಸ್ ಕೊಟ್ಟಿರ್ತಾರೆ, ಇಲ್ಲಿ ಪೈಪಿಂಗ್ ತುಂಬ ಚೆನ್ನಾಗಿರುತ್ತೆ ಡಿಸೈನು. ಟೂ ಬಟನ್ಸ್ ಇರುತ್ತೆ ನಿಮಗೆ. ಸ್ಲೀವ್ ನೋಡ್ತಾ ಇರ್ಬೋದು, ಪೈಪಿಂಗ್ ಇರುತ್ತೆ ಆ್ಯಕ್ಚುಲಿ. ನೋಡಿ, ತುಂಬ ಚೆನ್ನಾಗಿ ಪೈಪಿಂಗ್ ಮಾಡಿರ್ತಾರೆ. ಇಷ್ಟು ಲೆಂತ್ ಬರುತ್ತೆ, fifty sixty fifty six seven length ಬರುತ್ತೆ. ಡಬಲ್ ಎಕ್ಸ್ ಎಲ್ ವರೆಗೂ ಆಗುತ್ತೆ. L X L double X L use ಮಾಡ್ಬೋದು. ಇದು ಒಂದು ಕಲರ್ ಆಗಿರುತ್ತೆ. ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ, ಫೈವ್ ಹಂಡ್ರೆಡ್ಗೆ ವರ್ತ್ ಅಂತಲೇ ಹೇಳ್ಬೋದು. ಇದಂತೂ ಬ್ಯೂಟಿಫುಲ್ ಆಗಿದೆ ನೋಡಿ. ಬ್ಲಾಕ್ ಕಲರ್ ಅಲ್ಲಿ ಸೇಮ್ ಡಿಸೈನ್, ಇದು ಇದು ಸೇಮ್ ಡಿಸೈನ್ ಆಗಿರುತ್ತೆ ನೋಡಿ. ಸೇಮ್ ಡಿಸೈನ್, ಇದು ಬ್ಲಾಕ್ ಕಲರ್ ಆಗಿರುತ್ತೆ ಅಷ್ಟೇನೆ ನೋಡಿ. ಇದು ಒಂದು ಕಲರ್. ಈ ರೀತಿ ಸ್ಕ್ರೀನ್ಶಾಟ್ ತಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ನೋಡಿ, ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಇದು ಬೇರೆ ಡಿಸೈನ್ ಆಕ್ಚುಲಿ. ಮುಂದೆ ಫ್ರಂಟ್ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಡಿಸೈನ್ಸ್ ಎಲ್ಲ ಚೇಂಜ್ ಆಗ್ತಾ ಹೋಗುತ್ತೆ. ಫ್ರಂಟ್ ಅಲ್ಲಿ ಮಾತ್ರ ಈ ರೀತಿ ಡಿಸೈನ್ ಚೇಂಜ್ ಆಗ್ತಾ ಹೋಗುತ್ತೆ. ಈ ರೀತಿ ಸ್ಕ್ರೀನ್ಶಾಟ್ ತಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ಇದು ಅಷ್ಟೇ ಬೇರೆ ಡಿಸೈನು. ಅಂದ್ರೆ Quality ಮತ್ತೆ ಫ್ಯಾಬ್ರಿಕ್ಕು ಡಿಸೈನ್ಸ್ ಎಲ್ಲ ಒಂದೇ ಇರುತ್ತೆ, ಡಿಸೈನ್ಸ್ ಮಾತ್ರ ಚೇಂಜ್ ಆಗ್ತಾ ಹೋಗ್ತದೆ ಅಷ್ಟೇನೆ. ನೋಡಿ, ಈ ರೀತಿ ಇರುತ್ತೆ. ಈ ರೀತಿ ಸ್ಕ್ರೀನ್ಶಾಟ್ ತಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ಸ್ ಇರುತ್ತೆ. ನೋಡಿ, ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ನೇವಿ ಬ್ಲೂಗೆ ನೋಡಿ ಇರುತ್ತೆ ಈ ರೀತಿ ಪಿಂಕ್ ಕಾಂಬಿನೇಷನ್ ಅಲ್ಲಿ ಈ ರೀತಿ ಮಾಡಿಬಿಟ್ಟು ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿರ್ತಾರೆ. ಇದು ತುಂಬಾ ಚೆನ್ನಾಗೇ ಇರುತ್ತೆ ಆಕ್ಚುಲಿ. ನೋಡಿ, ಈ ರೀತಿ ಸ್ಕ್ರೀನ್ಶಾಟ್ ತಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. Five hundred rupees free shipping ಕೊಡ್ತಾ ಇದ್ದೀನಿ. ನೋಡಿ, ಇದು ಅಷ್ಟೇ ಮೆರೂನ್ ಕಲರ್ ನೈಟಿ. ಇದು ತುಂಬಾನೇ ಚೆನ್ನಾಗಿದೆ ಆ್ಯಕ್ಚುಲಿ, ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಬೇಗ ಬೇಗನೆ ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ಈ ರೀತಿ ಸ್ಕ್ರೀನ್ಶಾಟ್ ತೊಗೋಬೇಕಾಗುತ್ತೆ ನೀವು. ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಇದು ಟೂ ಬಟನ್ಸ್ ಬಂದ್ಬಿಟ್ಟು ನೋಡಿ, ಇದೆಲ್ಲ ಬಂದ್ಬಿಟ್ಟು ಎಂಬ್ರಾಯ್ಡ್ರ್ ಆಗಿರುತ್ತೆ. ಇದೆಲ್ಲ ಎಂಬ್ರಾಯ್ಡ್ರ್ ಆಗಿರುತ್ತೆ. ಬಟ್ಟೆನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ಇದು ಡಬಲ್ ಎಕ್ಸ್ ಎಲ್ ಸೈಜ್ ಆಗಿರುತ್ತೆ. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ. ಫೈವ್ ಹಂಡ್ರೆಡ್ಗೆ ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು. ಓನ್ಲಿ ನಿಮಗೆ ಫೈವ್ ಹಂಡ್ರೆಡ್ಗೆ ಸಿಗ್ತಾ ಇದೆ, ಫ್ರೀ ಶಿಪ್ಪಿಂಗಲ್ಲಿ ಸಿಗ್ತಾ ಇದೆ. ನೋಡಿ, ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ, ಮೆರೂನ್ ಕಲರ್ಸ್ ಇದು. ನೋಡಿ, ತುಂಬಾನೇ ಚೆನ್ನಾಗಿದೆ ಆ್ಯಕ್ಚುಲಿ. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು Booking ನಂಬರ್ ಮೇಲೆ Booking ಮಾಡ್ಕೊಳ್ಳಿ.
ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಮೆಜಂತ ಕಲರ್ಗೆ ಗ್ರೇ ಕಾಂಬಿನೇಷನ್ ಅಲ್ಲಿ ಫ್ಲವರ್ ಪ್ರಿಂಟ್ ಮಾಡಿರ್ತಾರೆ. ಇದೆಲ್ಲನೂ ಟೂ ಬಟನ್ಸು ನೋಡಿ, ಈ ರೀತಿ ಲೇಸು ನೋಡಿ, ಈ ರೀತಿ ಲೇಸ್ ಇರುತ್ತೆ. ಮತ್ತೆ ಪೈಪಿಂಗ್ ಈ ರೀತಿ ತ್ರೀ ಫ್ರಿಲ್ಸ್ ಇರುತ್ತೆ. ಇದು ಅಷ್ಟೇ ಸ್ಕ್ರೀನ್ಶಾಟ್ ತಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೋಡಿ, ನೆವಿ ಬ್ಲೂ ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಬ್ಲಾಕ್ ಅಲ್ಲೇ ತೋರಿಸಿದ್ದೀನಿ ನಾನು ಈ ಡಿಸೈನ್ ಅಲ್ಲಿ. ಇದು ನೆವಿ ಬ್ಲೂ. ಇನ್ನೊಂದು ಪೀಸ್ ಇದೆ ನೋಡಿ, ಎರಡು ಪೀಸ್ ಸಿಗುತ್ತೆ ನಿಮಗೆ ಬೇಕಂದ್ರೆ. ಸೇಮ್ ಟು ಸೇಮ್ ಇದೆ ಆಕ್ಚುಲಿ. ಇದನ್ನು ಅಷ್ಟೇ ಸ್ಕ್ರೀನ್ಶಾಟ್ ತಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇದು ಅಷ್ಟೇ Super ಆಗಿದೆ. ಇದು ಒಂಥರ ಬ್ಲಾಕ್ ಅಂತಾನೆ ಹೇಳಕ್ಕಾಗಲ್ಲ, ಇದು ಒಂಥರ ಮಿಕ್ಸು, ಏನಂತಾರೆ ಇದನ್ನ, ಪಾಚಿ ಗ್ರೀನ್ಗೆ ಒಂದು ಸ್ವಲ್ಪ ಗ್ರೇ ಕಲರ್ ಮಿಕ್ಸ್ ಇದೆ ಇದು ಆ್ಯಕ್ಚುಲಿ. ತುಂಬಾನೇ ಚೆನ್ನಾಗಿದೆ ಲೇಸು ಮತ್ತೆ ಈ ರೀತಿ ಪೈಪಿಂಗು ನೋಡಿ, ತ್ರೀ ಫ್ರಿಲ್ಸು ನೋಡಿ. ಈ ರೀತಿ ಸ್ಕ್ರೀನ್ಶಾಟ್ ತಗೊಳ್ಳಿ. ಸ್ಕ್ರೀನ್ಶಾಟ್ ತಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇದಷ್ಟು ಸಖತ್ತಾಗಿದೆ ಆ್ಯಕ್ಚುಲಿ, ನೋಡ್ತಾ ಇರ್ಬೋದು. ಒಂಥರ ಇದು ಏನು ಗ್ರೀನ್ ಅಂತಲೂ ಹೇಳೋಕ್ಕಾಗಲ್ಲ, ಒಂದು ಸ್ವಲ್ಪ ಬಾಟಲ್ ಗ್ರೀನ್ ಮಿಕ್ಸ್ ಇರುತ್ತೆ. ಫ್ಲವರು ತುಂಬ ಚ ಸ್ಮಾಲ್ ಫ್ಲವರ್ ಮಾಡಿಬಿಟ್ಟು ನೋಡಿ, ಈ ರೀತಿ ಟೂ ಬಟನ್ಸು ನಿಮ್ಗೆ ಈ ರೀತಿ ಲೇಸ್ ಕೊಟ್ಬಿಟ್ಟಿರ್ತಾರೆ. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಫೈವ್ ಹಂಡ್ರೆಡು ಫ್ರೀ ಶಿಪ್ಪಿಂಗಲ್ಲಿ ಸಿಗ್ತಾ ಇದೆ ನಿಮಗೆ. ಇದು ಅಷ್ಟು ವಾವ್, Super ಆಗಿದೆ. ಮೆಜಂತ ಕಲರ್ ಇದು. ಮೆಜೆಂತ ಕಲರ್ಗೆ ನೋಡಿ ಇದು bottle green combination, white combination ಎಲ್ಲ ಫ್ಲವರ್ ಪ್ರಿಂಟ್ ಮಾಡಿ ಈ ಲೇಸ್ನ ಅಟ್ಯಾಚ್ ಮಾಡಿರೋದ್ರಿಂದ ಲುಕ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಟೂ ಬಟನ್ಸ್ ಕೊಟ್ಟಿರ್ತಾರೆ. ಇವತ್ತೆಲ್ಲ ಬಟನ್ಸ್ ಇರೋ ನೈಟಿನೇ ತೋರಿಸ್ತಾ ಇರುವಂಥದ್ದು ಫ್ರೆಂಡ್ಸ್. ಇನ್ನೊಂದೇನು ಗೊತ್ತಾ, ಇದನ್ನ ಫೀಡಿಂಗು ಉಪಯೋಗಿಸ್ಕೋಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಫೀಡಿಂಗ್ ನೈಟಿಗೂ ಆರಾಮಾಗಿ ಉಪಯೋಗಿಸ್ಕೋಬಹುದು. ಏಕೆಂದರೆ ಕೇಳ್ತಿರ್ತಾರಲ್ಲ ಫೀಡಿಂಗ್ ನೈಟಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಫೀಡಿಂಗ್ ನೈಟಿಗೂ ಉಪಯೋಗಿಸ್ಕೋಬಹುದು, ಯಾಕಂದರೆ ಟೂ ಬಟನ್ಸ್ ಓಪನ್ ಇರೋದ್ರಿಂದ, ಸ್ವಲ್ಪ ಡೀಪ್ ಜಾಸ್ತಿ ಇರೋದ್ರಿಂದ ಆರಾಮಾಗಿ ಉಪಯೋಗಿಸ್ಕೋಬೋದು ಫೀಡಿಂಗ್ ನೈಟಿಗೆ. ನೋಡಿ, ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ನೇವಿ ಬ್ಲೂ ತುಂಬಾ ಚೆನ್ನಾಗಿರುತ್ತೆ ಡಿಸೈನ್ಸ್. ಮಾಮೂಲಿ ಈ ನೋಡಿ ಈ ರೀತಿ ಫ್ಲವರ್ ಮಾಡಿಬಿಟ್ಟು ಈ ರೀತಿ ಮಾಡಿರ್ತಾರೆ. ಓವರ್ ಆಲ್ ಇದೇ ರೀತಿನೇ ಇರುತ್ತೆ. ಫ್ಯಾಬ್ರಿಕ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಸ್ಕ್ರೀನ್ಶಾಟ್ ತಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ನೋಡಿ, ಇದು ಅಷ್ಟೇ ಸಖತ್ತಾಗಿದೆ ಆ್ಯಕ್ಚುಲಿ, Super ಆಗಿದೆ. ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. ನೋಡಿ, ಇದು ಗ್ರೇ ಕಾಂಬಿನೇಷನ್ ನೇವಿ ಬ್ಲೂಗೆ ಸ್ವಲ್ಪ ಎಲ್ಲ ಡಾರ್ಕ್ ಸೈಡಲ್ಲೇ ತಂದಿದ್ದೀನಿ, ಲೈಟ್ ಕಲರ್ ಇಲ್ಲ, ಡಾರ್ಕಲ್ಲೇ ತುಂಬಾನೇ ಚೆನ್ನಾಗಿದೆ. ಈ ರೀತಿ ಸ್ಕ್ರೀನ್ಶಾಟ್ ತಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಫೈವ್ ಹಂಡ್ರೆಡ್ ರುಪೀಸ್ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ. ಇದು ಅಷ್ಟೇ ಮೆರೂನ್ ಕಲರ್, ಡಿಸೈನ್ ಚೇಂಜ್ ಇರುತ್ತೆ ಈ ಥರ ರೌಂಡ್ ಶೇಪಲ್ಲಿ. ಓವರಾಲ್ ಇದೇ ರೀತಿನೇ ಇರುತ್ತೆ. ನೋಡಿ, ಈ ರೀತಿ ರೌಂಡ್ ಶೇಪು, ಚಿಕ್ಕದು, ಸ್ಮಾಲ್, ಬಿಗ್ ತ್ರೀ, ಇದೊಂದು ಸ್ವಲ್ಪ ದೊಡ್ಡದಿದೆ, ಸ್ವಲ್ಪ ಅದಕ್ಕೂ ದೊಡ್ಡದು, ಸ್ಮಾಲ್, ಈ ರೀತಿ ಓವರಾಲ್ ಇದೇ ರೀತಿನೇ ಇರುತ್ತೆ. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಫೈವ್ ಹಂಡ್ರೆಡ್ ರುಪೀಸ್ ಫ್ರೀ ಶಿಪ್ಪಿಂಗಲ್ಲಿ.
ಇದು ಅಷ್ಟೇ ಸಕ್ಕತ್ತಾಗಿದೆ ಲೈನ್ಸು, ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ಇದಂತೂ. ನೋಡಿ, ಗ್ರೇ ಕಾಂಬಿನೇಷನ್ ಬ್ಲಾಕ್ಗೆ ಇದು ಲೇಸ್ ಮಾಮೂಲಿ ಟೂ ಬಟನ್ಸ್ ಈ ರೀತಿ ರೌಂಡ್ ಶೇಪಲ್ಲಿ ಇರುತ್ತೆ. ಈ ರೀತಿ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ನನ್ನ ವಿಡಿಯೋನ ಶೇರ್ ಮಾಡಿ. ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ. Navy sorry maroon colour ನೋಡಿ, ಏನು ಸಕ್ಕತ್ತಾಗಿದೆ ಕಲರ್ಸು ನೋಡ್ತಾ ಇರ್ಬೋದು. ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಫೈವ್ ಹಂಡ್ರೆಡ್ ರುಪೀಸ್ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ. ನೋಡಿ, ಇದು ಅಷ್ಟೇ ವಾವ್ Super ಆಗಿದೆ ಬ್ಲಾಕ್. ನೋಡಿ, ಈ ಡಿಸೈನಲ್ಲೇ ಬರುತ್ತೆ ಇದು. ಇದು ನೆವಿ ಬ್ಲೂ, ಇದು ಬ್ಲಾಕ್ ಅಷ್ಟೇನೆ. ನೋಡಿ, ಸೇಮ್ ಇದೇ ರೀತಿ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಇದು ಅಷ್ಟೇನೆ ಬುಕ್ಕಿಂಗ್ ನಂಬರ್ ಮೇಲೆ ಸ್ಕ್ರೀನ್ಶಾಟ್ ತಗೊಂಡು ಬುಕ್ಕಿಂಗ್ ಮಾಡ್ಕೊಳ್ಳಿ. ಫೈವ್ ಹಂಡ್ರೆಡ್ ರುಪೀಸ್ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಸಕ್ಕತ್ತಾಗಿದೆ ಡಿಸೈನ್ಸ್ ಎಲ್ಲ. ಇದೊಂದು ಸ್ವಲ್ಪ ಗ್ರೀನ್ ಕಲರ್ ನೋಡಿ, ಈ ರೀತಿ ಲೇಸ್, ಟೂ ಬಟನ್ಸ್, ಈ ರೀತಿ ಪೈಪಿಂಗು ಮತ್ತು three frills, same over all ಇದೇ ರೀತಿನೇ ಇರುತ್ತೆ. ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಓನ್ಲಿ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಫ್ರೀ ಶಿಪ್ಪಿಂಗಲ್ಲಿ ಸಿಗ್ತಾ ಇದೆ. ನೋಡಿ, ಇದು ಅಷ್ಟೇ Super ಆಗಿದೆ ಗ್ರೀನ್ ಕಲರು. ಇದರಲ್ಲಿ ನಾನು ಆಲ್ರೆಡಿ ಬ್ಲಾಕ್ ತೋರಿಸಿದ್ದೀನಿ, ಇದು ಗ್ರೀನ್ ಕಲರ್ ಆಗಿರುತ್ತೆ. ಓವರಾಲ್ ಇದೇ ರೀತಿ ಜಿಗ್ಜಾಗ್ ಡಿಸೈನ್ ಲೈನ್ಸ್ ಇರುತ್ತೆ ಅಷ್ಟೇನೆ. ನೋಡಿ, ಈ ರೀತಿ ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ಫ್ರೀ ಶಿಪ್ಪಿಂಗಲ್ಲಿ ಫೈವ್ ಹಂಡ್ರೆಡ್ಗೆ ಸಿಗ್ತಾ ಇದೆ. ನೋಡಿ, ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ, ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪ್ರತಿಯೊಬ್ಬರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬೇಗ ಬೇಗನೆ ಬುಕ್ ಮಾಡಿ.